ನನ್ನ ವಿರುದ್ಧ ದೂರು ಕೊಟ್ಟಾಗ ನೋಟಿಸ್ ಕೊಟ್ಟರು ಕುಮಾರಸ್ವಾಮಿಗೆ ಯಾಕೆ ಶೋಕಾಸ್ ನೀಡಿಲ್ಲ? ಇದು ಸೆಲೆಕ್ಟಿವ್ ರಾಜಕೀಯ ಎಂದು ಸಿಎಂ ಕಿಡಿ. ಎಚ್ಡಿಕೆಗೆ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಟಕ ಕೇಸ್ ಸಂಬಂಧ ರಾಜಭವನ ಕದ ತಟ್ಟಿದ ಲೋಕಾಯುಕ್ತ, ಪ್ರಾಸಿಕ್ಯೂಷನ್ ಅನುಮತಿಗೆ ಮನವಿ. ಸಿದ್ದರಾಮಯ್ಯ ರಾಜ್ಯಪಾಲರಿಗೆ ಧಮಕಿ ಹಾಕ್ತಿದ್ದಾರೆ, ಡಿಕೆಶಿ ಜಮೀರ್ ನಟೋರಿಯಸ್ ತರ ಆಡ್ತಿದ್ದಾರೆ. ಕಾಂಗ್ರೆಸ್ ಹೋರಾಟಕ್ಕೆ ಸಿಟಿ ರವಿ ಕೆಂಡ. ರಾಜ್ಯಾದ್ಯಂತ ವರುಣನ ಆರ್ಭಟ, ಭಾರಿ ಮಳೆಗೆ ಬೆಂಗಳೂರಿನ ಜನ ಪರದಾಟ. ಅತ್ತ ಚಾರ್ಮಡಿ ಘಾಟ್ನಲ್ಲೂ ಧಾರಾಕಾರ ಮಳೆ. ಮಹಾರಾಷ್ಟ್ರದಲ್ಲಿ ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ, ಬದ್ಲಾಪುರ ರೈಲು ನಿಲ್ದಾಣದಲ್ಲಿ ಭುಗಿಲೆದ್ದ ಪ್ರತಿಭಟನೆ. ಎಸ್ಐಟಿ ತನಿಖೆಗೆ ಆದೇಶಿಸಿದ ಮಹಾರಾಷ್ಟ್ರ ಸರ್ಕಾರ.